ಅಡ್ಡು ವಡೆ ತಿನ್ನು.
ಎಲ್ಲ ಇವ ಬಂತು ನಾನು ವಡೆ. ಹೌದೌದು.
ಪ್ರಾಕ್ಟೀಸ್ ಮಾಡ್ತಿರುವಾಗ ಅದುರಿ ಎಲ್ಲದು ಬಿದ್ರೆ
ನೋಡಿ, ಅವನು ಸರಿ ಇದ್ದ ನೋಡಿ, ಮಾನಸಿಕ ಆದ ಓಡಿ ಬಿದ್ದು ಹಾಗೆ ಸರಿ ಇದ್ದವ.
ಎಲ್ಲ ಹೋಗಿದೆ, ಇದು ಬೀಳುವಾಗಿದೆ.
ಎಸ್ ಎಸ್, ನಿಮ್ದು ಅಣ್ಣ?
ನಮ್ದು ಎಂತ ಇಲ್ಲ, ಇದು ಯಾವಾಗ ತಲೆಗೆ ಬೀಳ್ತದೆ ಅಂತ ಗೊತ್ತಿಲ್ಲ.
ಹೌದೌದು.
ಪ್ರಾಕ್ಟೀಸ್ ಮಾಡ್ತಿರುವಾಗ ಅದುರಿ ಎಲ್ಲದು ಬಿದ್ರೆ
ನೋಡಿ, ಅವನು ಸರಿ ಇದ್ದ ನೋಡಿ, ಮಾನಸಿಕ ಆದ ಓಡಿ ಬಿದ್ದು ಹಾಗೆ ಸರಿ ಇದ್ದವ.
ಅಣ್ಣ, ನನ್ನ ಕೈಲಾಯ್ತಾ ಇಲ್ಲ.
ಏ ಏ, ಹುಚ್ಚ ಹುಚ್ಚ, ಏ ಇಲ್ಲಿ ಬಾ. ಏ ಏ, ಹೇಳ ಹೇಳ ಅಣ್ಣ, ಈಗ ಇದರದ್ದು ಒಂದು ಹೇಳಣ್ಣ. ಏ ಈಗ ಹುಚ್ಚ
10 ರೂಪಾಯಿ 10 ರೂಪಾಯಿ ಇದು ಖಾಲಿ 50 ರೂಪಾಯಿ 50 ರೂಪಾಯಿ ನಿಮಗೆ ಒಳ್ಳೆ 50 ರೂಪಾಯಿ.
ನೆಂಚದನ್ನು ಗೊತ್ತಿಲ್ಲ.
ಸೈಡ್ಲ ಪಾಡೋಲಿ, ಇಂಚಿರ್ಲ ಪಾಡೋಲಿ, ಇಂಚಿರ್ಲ ಪಾಡೋಲಿ.
ಆಗದೆಲ್ಲ ನೋಡಿದ್ದೀರಾ. ಈಗ ನಮಗೆ ನಮ್ಮ PT master ಲೆಕ್ಕದಿಂದ
ಕಾಫಿ, ಟೀ.
ನಮಗೆ ಇವತ್ತು ಕ್ಯಾಂಟೀನ್ ಆಗಿದೆ, ಹಾಗೆ ಅದರ ಲೆಕ್ಕದಲ್ಲಿ ಈಗ ನಾವೊಂದು ಚಹಾ ಕುಡಿಯುವಂತಿದ್ದೇವೆ. PT master ಲೆಕ್ಕದಲ್ಲಿ ಹೇಗುಂಟು ಗೊತ್ತಿಲ್ಲ, ಇವತ್ತು ಕ್ಯಾಂಟೀನ್ ಓಪನ್ ಆದದಷ್ಟೇ. ಹಾಗೆ ಒಂದು ನೋಡಿ, ಅದೊಂದು ಸ್ವಲ್ಪ ವಿಡಿಯೋ ಹಾಕ್ತೇನೆ.
ಸರ್ ವಡೆಯಿಂದ
ಅಡ್ಡು ವಡೆ ತಿನ್ನು.
ಎಲ್ಲ ಸರ್ ಸ್ಪಾನ್ಸರ್.
ಅರ್ಥ ಆಯ್ತು ಅನ್ಸುತ್ತೆ.
ನಮಗೆ ಇದು ಏನು ಸಿಕ್ಕಿದ್ದು ಕ್ಯಾಂಟೀನ್ ಓಪನ್ ಆದದ್ದು. ಅದರಲ್ಲಿ ಒಂದು ಸರ್ PT master ಬಂದು ಒಂದೊಂದು ತಗೊಳ್ಳಿ ಅಂತ ಹೇಳಿದ್ರು. ಚಾ ಮತ್ತೆ ಇವನೊಂದು ವಡೆ ಒಂದು ಬನ್ಸು ತಿಂದ್ರಿ. ಸ್ವಲ್ಪ ಹೊತ್ತಾದ್ಮೇಲೆ ನಮ್ಮ ಕನ್ನಡ ಮಾಸ್ಟರ್ ಬಂದ್ರು, ಕನ್ನಡವೇ ನಮ್ಮಮ್ಮ ಬಂದ್ರು, ಇನ್ನೊಂದೆರಡು ಬನ್ಸು ತಗೊಳ್ಳಿ.
ಇವ ಬಂತು ನಾನು ವಡೆ.
ಬನ್ಸು, ಇವನು ವಡೆ, ವಡ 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 ವಡ. ಹೀಗೆ ನಮ್ಮ ಇವತ್ತಿನ ಪಯಣ ಸಾಗಿತ್ತು. ಈಗ ತಿಂದು ಟೈಮ್ ಆಯ್ತು, ಹಾಗೆ ಈಗ ಹೊರಡ್ತಿದ್ದೇವೆ. ಹಾಗೆ ಇಷ್ಟು ಕಾಲೇಜು ನನ್ನನ್ನೆಲ್ಲ ಬಿಡ್ಲಿಕ್ಕೆಲ್ಲ ಬರ್ತೀಯಲ್ಲ.
ನೀನಲ್ಲ ಹೇಳಿದ್ದು ಬಿಡ್ಲಿಕ್ಕೆ.
ಚೀನಾ.